ನೆಕ್ಸ್ಟ್ ಬರೋಣ, positive thinking versus negative thinking. Okay, ಇದು ನೋಡಿರ್ತೀರಿ, ತುಂಬಾ ಸರಿ ಕೇಳಿರ್ತೀರ ನೀವು. ಏನಿದು ಪಾಸಿಟಿವ್ Negative ಅಂತ ಅಂದ್ರೆ, ಎರಡರ ನಡುವೆ ಸಂಘರ್ಷಕ್ಕೆ ಬೀಳಲೇಬಾರ್ದು, ಒಂದ್ ಸೈಡೇ ಇರ್ಬೇಕು ಯಾವಾಗ್ಲೂ. ಈಗ ನೀವು ಒಂದು ರನ್ನಿಂಗ್ ರೇಸಿಗೆ ನಿಂತ್ಕೊಂಡಿದ್ದೀರಿ ನಿಂತ್ಕೊಂಡಿದ್ದೀರಿ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ, ಅಕ್ಕಪಕ್ಕ ನಾಲ್ಕೈದು ಜನ ಇದ್ದಾರೆ. ಗೆಲ್ತೀನಿ ಅಂತ ಓಡ್ತೀರಾ, ಸೋಲ್ತೀನಿ ಅಂತ ಓಡ್ತೀರಾ? ಆದ್ರೆ ಪಕ್ಕದಲ್ಲಿ ಉಸೇನ್ ಬೋಲ್ಟ್ ಬಂದು ನಿಂತಿದಾರಪ್ಪ. ಈಗ ಉಸೇನ್ ಬೋಲ್ಟ್ ಬಂದಿದಾರ, ಈ ಕಡೆ ಇಂಡಿಯನ್ ಚಾಂಪಿಯನ್ಸ್ ಇದಾರೆ, ಆ ಕಡೆ ರಷ್ಯನ್ ಚಾಂಪಿಯನ್ಸ್ ಇದಾರೆ, ಎಲ್ರು ಬಂದ್ ನಿಂತ್ಕೊಂಡ್ ಕೂಡ್ಲೆ ನೀವ್ ಹಿಂಗ್ ಹಿಂಗ್ ನೋಡ್ತಿದ್ದಂಗೆ ಫ್ಯೂಸ್ ಔಟ್ ಆಗ್ಬಿಡತ್ತೆ. ಆ ಫ್ಯೂಸ್ ಔಟ್ ಆಗೋದನ್ನೇ we called negative thoughts. Negative thoughts ಅಂದ್ರೆ ಇನ್ನೇನೋ ಬಹಳ ವಿಚಿತ್ರ ಅಂತಲ್ಲ. ನೀವು ರಾತ್ರಿ ನಿದ್ದೆ ಬರ್ತಾ ಇದೆ ನಿಮಗೆ, ನಿಮ್ ಫ್ರೆಂಡಿಗೆ ನಿದ್ದೆ ಬರ್ತಾ ಇಲ್ಲ, ಅವಳು ಇನ್ನು ಖುಷಿಯಾಗಿ ಓದ್ತಾ ಇದ್ದಾಳೆ, ಒಂದ್ ಆ ಅಂತ ಇಲ್ಲ, ನೀವು ಆಲ್ರೆಡಿ ಬೆಡ್ ಅಲ್ಲಿ ಇದ್ದೀರಾ, ಪಕ್ಕದಲ್ಲಿ ಹಿಂಗ್ ನೋಡಿದಾಗ ನಿಮಗೆ ಪಾಸಿಟಿವ್ ಥಿಂಕಿಂಗ್ ಬರುತ್ತಾ, Negative ಬರುತ್ತಾ? ನಿಮಗ್ Negative ಬಂದ್ಬಿಡುತ್ತೆ. ಅವಳು ನನಗಿಂತ ಜಾಸ್ತಿ ಓದ್ತಾ ಇದ್ದಾಳೆ, ನಾನು ಕಡಿಮೆ ಓದ್ತಾ ಇದ್ದೆ. This negative thinking every moment ವ್ಯಕ್ತಿ ಒಳಗ್ ಕ್ರಿಯೇಟ್ ಆಗ್ತಾ ಇರತ್ತೆ. ಅದನ್ನ ಎಷ್ಟು ಡೌನ್ ಮಾಡ್ತೀರಾ ಡೌನ್ ಮಾಡ್ತೀರಾ ಡೌನ್ ಮಾಡ್ತೀರೋ ಅದು ಪಾಸಿಟಿವ್ ಥಿಂಕಿಂಗ್ ಕಡೆ ಕರ್ಕೊಂಡು ಹೋಗುತ್ತೆ. ಯಾವಾಗ್ಲೂ ನೀವು ಯಾರಿಗೂ ನೋಡಿಕೊಂಡು, ನಾನೇ ಫಸ್ಟ್ ಟೈಮ್ ಹಳ್ಳಿ ಹುಡುಗರು ನಾವು Shikaripura, Bengaluru U P S C ಬರೆಯಕ್ ಬರ್ತೀವಿ, ಎಲ್ಲ ಕುತ್ಕೊಂಡಿದ್ದಾರೆ, ಇಷ್ಟಿಷ್ಟು ದಪ್ಪ ಬುಕ್ ಬುಕ್ ಇಟ್ಕೊಂಡು ಹಿಂಗ್ ತಿರುಗಿಸ್ತಾ ಇದಾರೆ. ನಾವು ನೋಡಿದ್ರೆ ಬ್ಯಾಗ್ ಹಾಕೊಂಡು ಬೆಳಗ್ಗೆ ಬಸ್ ಇಳ್ದಿರೋದೇ ಯಾವ ಏಳು ಗಂಟೆ ಇಳ್ದಿರ್ತೀವಿ, ಏನು ಇಲ್ಲ, ಬರೀ ಪೆನ್ ಇಟ್ಕೊಂಡು ಬಂದಿದೀವಿ. ಪೆನ್ಸಿಲ್ ಅವಾಗೆಲ್ಲ ಪೆನ್ಸಿಲ್ ಮಾರ್ಕ್ ಮಾಡಕ್ ಹೇಳೋರು, ಪೆನ್ಸಿಲ್ ಹಿಡ್ಕೊಂಡು ಹೋಗ್ತಾ ಇದೀವಿ. ನೋಡಿದ್ರೆ ಅವರೆಲ್ಲ ಬುಕ್ ನೋಡಿದ್ರೆ ಅರ್ಧ ಫ್ಯೂಸ್ ಔಟ್ ನಮ್ದು, ಅವ್ರ ಕೈಲಿರೋ ಬುಕ್ಕು. ಮತ್ ಕೆಲವೊಬ್ರು ಗ್ಲಾಸ್ ನೀವೆಲ್ಲ ಹಾಕಿದ್ರಿ, ನಿಮ್ಮ ಇನ್ಸಲ್ಟ್ ಮಾಡ್ತೀನಿ ಅನ್ಕೋಬೇಡ್ರಿ, ಅವ್ರು ದಪ್ಪ ದಪ್ಪ ಗ್ಲಾಸ್ ಹಾಕ್ಬಿಟ್ರೆ ಇನ್ನೂ ಫ್ಯೂಸ್ ನಮಗೆ, ಯಾಕೆ ಅಂದ್ರೆ ಅವ್ರು ಜಾಸ್ತಿ ಓದ್ತಾರೆ ಅಂತ. ಪ್ಲೈನ್ ನಾರ್ಮಲ್ ಲೈಫ್ನವ್ರಿಗಿಂತ ಗ್ಲಾಸ್ ಹಾಕ್ದವ್ರು ನೋಡಿದ್ರೆ ಭಯ ಐತ್ ನಮಗೆಲ್ಲ. ಈಗ ಹೆಚ್ಚು ಜನಕ್ಕೆ ಬರ್ತಾ ಇದೆ ಅಷ್ಟ್ ಅನ್ಸಲ್ಲ. ಮೊದ್ಲೆಲ್ಲ ಒಂದ್ ನೂರಕ್ಕೆ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಹುಡುಗರಲ್ಲಿರೋದು. ಯಾರು ಗ್ಲಾಸ್ ಹಾಕ್ತಾರೋ ಅದ್ರಲ್ಲಿ ದಪ್ಪ ಗ್ಲಾಸ್ ಹಾಕ್ತಾರೋ ಇನ್ನೂ ಎದುರ್ತಾ ಇದ್ವಿ ನಾವು. ಹಂಗೆ Negative ಥಾಟ್ಸ್ಗಳೇ ಅರ್ಧ ಕಿಲ್ ಮಾಡೋದು. ಹಂಗಾಗಿ ಪಾಸಿಟಿವ್ Negative ಅಲ್ಲಿ Negative ನ ಎವ್ರಿ ಮಿನಿಟ್ ಕಿಲ್ ಮಾಡ್ಬೇಕು. ಯದ್ಭಾವಂ ತದ್ಭವತಿ, ನೀವೇನು ಭಾವಿಸುತ್ತೀರೋ ಅದೇ ಆಗುತ್ತೀರಾ, ಅದ್ರಲ್ಲಿ ಡೌಟ್ ಇಲ್ಲ. ನೀವು ಭಾವಿಸಲಿಲ್ಲ ಅಂದ್ರೆ ಅದಾಗಲ್ಲ. Because ನಾ ನನ್ ಲೈಫ್ ಸ್ಟೋರಿ ರಿಯಲ್ ಸ್ಟೋರಿ ಹೇಳೋದಾದ್ರೆ, ಆ ಡಿಗ್ರಿ ಕಾಲೇಜ್ ಇದ್ದಾಗ ಫೈನಲ್ ಇಯರ್ ಸ್ವಲ್ಪ ಪೋಲಿ ಪುಡಾರಿಗಳೇ, ನಾವೇನ್ ಬಹಳ ಸೀರಿಯಸ್ ಹುಡುಗರಲ್ಲ. ಫಸ್ಟ್ ಇಯರ್ ಹುಡುಗ ಹುಡುಗಿಯರಿಗೆ ರ್ಯಾಗ್ ಮಾಡೋ ಮಾಡ್ಬೇಕು ಅಂತ ಡಿಸೈಡ್ ಆಯ್ತು ಟೀಮ್ ನಮ್ದು. ರ್ಯಾಗ್ ಅಂದ್ರೆ ನಾವು ಹೋಗಿ ಅವರಿಗೆ ಕಿಂಡಲ್ ಮಾಡೋ ಆ ತರದ್ದೆಲ್ಲ ಅಲ್ಲ, ಏನೋ ಪಾಸಿಟಿವ್ ರ್ಯಾಗ್ಸ್, ಅವಾಗೇನ್ ಕೆಟ್ಟ ಬುದ್ಧಿ ಇಲ್ಲ ನಮ್ಗೆ, ಸ್ವಲ್ಪ ಪೋಲಿ ಅಷ್ಟೇ.
ನಾನೇನ್ ಮಾಡಿದೆ, ಒಂದ್ ಗ್ಲಾಸ್ ಹಾಕೊಂಡೆ, ಇನ್ಶರ್ಟ್ ಮಾಡ್ಕೊಂಡೆ. ಗ್ಲಾಸ್ ಹಾಕೊಂಡ್ರೆ ಒಂದ್ ಸ್ವಲ್ಪ ಏಜ್ಡ್ ಆಗಿ ಕಾಣ್ತೀವಿ ಅಂತ ಸೀದಾ ಕ್ಲಾಸ್ ರೂಮ್ ಒಳಗೋದೆ. ಟಕ್ ಅಂತ ಹಿಂಗ್ ಬುಕ್ ಇಟ್ಟೆ. ಇಡ್ತಿದಂಗೆ ಎಲ್ಲ ಸ್ಟೂಡೆಂಟ್ ಫಸ್ಟ್ ಇಯರ್ನವ್ರು ಎದ್ ನಿಂತ್ಕೊಂಡು ಗುಡ್ ಮಾರ್ನಿಂಗ್ ಸರ್ ಅಂದ್ರು. Very good morning, I am your English professor Gopalakrishna Adiga ಅಂದೆ. ಅವರು ಪಾಠ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್, ಇಂಗ್ಲಿಷ್ ಗ್ರಾಮರ್ ಚೆನ್ನಾಗಿ ಬರೋದ್ ನನಗೆ. ಒಂದ್ ಅರ್ಧ ಗಂಟೆ ಇಂಗ್ಲಿಷ್ ಗ್ರಾಮರ್ ಪಾಠ ಮಾಡಿದೆ. ಮಾಡ್ತಿದ್ದಂಗೆ ನಿಜವಾದ ಇಂಗ್ಲಿಷ್ ಸರ್ರೇ ಬಂದ್ಬಿಟ್ರು. Then I escape. ಅದು ಇಪ್ಪತ್ತ ಐದು ವರ್ಷದ ಹಿಂದೆ ನಡೆದ ಘಟನೆ, twenty five years back exact, ಇಲ್ಲಿಂದ ನವೆಂಬರ್ ಡಿಸೆಂಬರ್ ಅಲ್ಲಿ ಆಗಿದ್ದ ಕತೆ. ಈಗ ಇಪ್ಪತ್ತೈದು ವರ್ಷದ ನಂತರ the same Manjunath, the same ಕಾಲೇಜಲ್ಲಿ ರಿಯಲ್ ಅಸಿಸ್ಟೆಂಟ್ ಪ್ರೊಫೆಸರ್, ರಿಯಲ್. ಈಗ ಅದೇ ಕ್ಲಾಸ್ ರೂಮ್, ಯಾವ ಕ್ಲಾಸ್ ರೂಮ್ ಅಲ್ಲಿ ರ್ಯಾಗ್ ಮಾಡಿದ್ನೋ ಅದೇ ಕ್ಲಾಸ್ ರೂಮ್ ಅಲ್ಲಿ ಹೋಗಿ ನಿಜವಾಗ್ಲೂ ಪಾಠ ಮಾಡ್ಬೇಕು ನಾನು. ನಾನು ಓದಿದ್ದ ಕಾಲೇಜಿಗೆ ಪೋಸ್ಟಿಂಗು, ಅಲ್ಲೇ ಹೋಗಿ ಪಾಠ ಮಾಡ್ಬೇಕು. ಇಂಥ ಪರಿಸ್ಥಿತಿ ಬಂದಿದೆ. ಅಂದ್ರೆ ನಾವೇನ್ ಅಂದ್ಕೊಂಡಿರ್ತೀವಿ ಅದ್ ಹಾಗೆ ಆಗತ್ತೆ. ನಿಮಗ್ ಗೊತ್ತಿರೋದೇ ಬೇಡ, ಅದು ನೀವು ಟ್ರೈನು ಮಾಡೋದ್ ಬೇಡ, ಆಗ್ಬಿಡ್ತೀರಿ. ಹಂಗಾಗಿ ಭಾವನೆಗಳನ್ನ ಯಾವತ್ತೂ Negative ಆಗಲ್ಲ, ನೋ ಅನ್ನೋದು ಇಟ್ಕೋಬಾರ್ದು.